ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಬೃಹತ್ ಉದ್ಯೋಗ ಮೇಳ, ಈ ಉದ್ಯೋಗ ಮೇಳದಲ್ಲಿ ಬಂದು ಈ ಕಾರ್ಯಕ್ರಮಕ್ಕೆ ಆಸೀನರಾಗಿರ್ತಕ್ಕಂಥ ಗೌರವಾನ್ವಿತ ಎಲ್ಲ ನಮ್ಮ ವೇದಿಕೆಯ ಗಣ್ಯಾತಿ ಗಣ್ಯರು ಎಲ್ಲರೂ ಕೂಡ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ಅಭಿನಂದಿಸ್ತಾ, ಹಾಗೆ ಮುಂದೆ ನಮ್ಮ ಯುವ ಜನತೆ ಏನಿದ್ದೀರಾ, ಇಂಟರ್ವ್ಯೂ ಯಾರಿಗಾಗಿದೆ ಅವ್ರಿಗೆ ಎಂಬತ್ತು ಕಂಪನಿಗಳಿದ್ದಾವೆ, ಅದು ಒಂದರಾದ ಮೇಲೆ ಒಂದು ಆಗುತ್ತೆ. ದಯವಿಟ್ಟು ನೀವು ಆಸೀನರಾಗ್ಬೋದು. ಇಲ್ಲಿ ಬಂದು ನಿಮಗೆ ಆದಂತ ತಿಂಡಿ ವ್ಯವಸ್ಥೆಯನ್ನು ಮಾತ್ರ ಮಾಡಿಕೊಟ್ಟಿದ್ದಾರೆ ನಮ್ಮ ಆದಿನಾರಾಯಣನವರು. ಜೊತೆಗೆ ಮಧ್ಯಾಹ್ನ ಊಟ ಕೂಡ ನಿಮಗೆ ಯಾವುದೇ ತೊಂದರೆ ಇಲ್ಲದ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನೀವು ಜೆರಾಕ್ಸ್ಗೂ ಕೂಡ ಆಚೆ ಹೋಗಂಗಿಲ್ಲ. ಈ ಮೂರ್ ನಾಲ್ಕು ಸ್ಟೆಪ್ಗಳಲ್ಲಿ ಮಾಡಿಕೊಟ್ಟಿದ್ದಾರೆ ನಮ್ಮ ಸರ್ವಜ್ಞೇಗೌಡರು. ನಿಮ್ಗೆ ಯಾವುದೇ ತೊಂದರೆ ಆಗಿರ್ತಕ್ಕಂಥ ಕೆಲಸ ಇಲ್ಲಿ ನಡೆಯೋದಿಲ್ಲ. ನೀವು ನಿಶ್ಚಿಂತೆಯಿಂದ ಕೂತು ಇಲ್ಲಿ ಬಂದಿರತಕ್ಕಂಥ ನಾಯಕರ ಮಾತುಗಳನ್ನು ನೀವು ಕೇಳಬೇಕು. ನಮ್ಮ ನಾಯಕರು ಹೇಳ್ತಾ ಇದ್ರು ಪಕ್ಷದ ಬಗ್ಗೆ ಮಾತಾಡೋದು ಬೇಡ ಅಂತ, ಮಾತಾಡ್ಲೇಬೇಕು. ಈ ವೇದಿಕೆಯಲ್ಲಿ ಯಾಕೆ ಮಾತಾಡ್ಬೇಕಂದ್ರೆ ಇರ್ತಕ್ಕಂಥ ನಾಯಕರೆಲ್ಲ ಕೂಡ ಪಕ್ಷ ಕಟ್ಟಂತ ನಾಯಕರು, ಇವರೆಲ್ಲ ಕೂಡ ದುಡ್ದಂತ ನಾಯಕರು. ಇಲ್ಲಿ ಈ ನಾಯಕರು ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಈ ಕಾರ್ಯಕ್ರಮವನ್ನು ಮಾಡಿದಂತ ಘನತೆ ಗೌರವ ನಮ್ಮ ಆದಿನಾರಾಯಣನವ್ರು ಸಲ್ಬೇಕು. ದಯವಿಟ್ಟು ಇಂಥ ಕಾರ್ಯಕ್ರಮಗಳು ನನ್ಗೆ ಹುಟ್ಟು ಬುದ್ಧಿ ಬಂದಾಗ್ಲಿಂದ ಕೂಡ ಈ ಉದ್ಯೋಗ ಮಾಡೋ ಕಾರ್ಯಕ್ರಮ ನಾನು ನೋಡೇ ಇಲ್ಲ ಇದುವರೆಗೂ. ಸ್ವಂತ ಖರ್ಚಿನಿಂದ ಮಾಡಿರ್ತಕ್ಕಂಥ ಕೆಲಸಗಳಿವು. ಇದರಲ್ಲಿ ನೀವು ಪ್ರತಿಯೊಬ್ಬರು ಭಾಗಿಯಾಗ್ಬೇಕಂತ ಹೇಳಿದ್ವಿ. ಸತತ ಹದಿನೈದು ದಿವಸಗಳಿಂದ ಕೂಡ ಪ್ರಚಾರ ಮಾಡಿದ್ದೀವಿ. ಇದಕ್ಕೆ ಅಂತ ಟೀಮು ನಮ್ಮ ಸರ್ವಜ್ಞ ಒಂದು ಟೀಮು, ಎನ್ ಎಸ್ ಸಿ ಒಂದು ಟೀಮು, ಯೂತ್ ಕಾಂಗ್ರೆಸ್ ಒಂದು ಟೀಮು, ಜೊತೆಗೆ ನಮ್ಮ ಅಭಿಷೇಕ್ ಅವರು ಯೂತ್ ಕಾಂಗ್ರೆಸ್ ಅವ್ರದೊಂದು ಟೀಮು, ಉಮಾಶಂಕರನ್ ಟೀಮು, ಅವ್ರಿಗೆಲ್ಲ ಚಿರಋಣಿಯಾಗಿರ್ತಾರೆ ಈ ನಾಯಕರೆಲ್ಲ ಕೂಡ. ಯಾಕಂತೇಳಿ ಮೂರು ದಿವಸದಿಂದ ಕೂಡ ಅವರು ನಿದ್ದೆ, ರಾತ್ರಿ ನಿದ್ದೆ ಬಿಟ್ಟು ಕೆಲಸ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ ಇದ್ದೀನಿ. ವೇದಿಕೆ ಮೇಲೆ ಮುಂದೆ ಕೂತಿರ್ತಕ್ಕಂಥ ನಾಯಕರಿಗೂ ಕೂಡ ನನ್ನ ಹೃದಯಪೂರ್ವಕ ನಮಸ್ಕಾರ ಹೇಳುತ್ತಾ, ಈಗ ಒಂದು ನಿಯಮಗಳನ್ನ ನಮ್ಮ ಆಜಾಂಡ ನಡ್ಸ್ಕೊಡ್ಬೇಕು, ಕೊತ್ತೂರು ಮಂಜಣ್ಣ ಅವರು ಮಾಡ್ಕೊಡ್ಬೇಕಂತ ಹೇಳಿದ್ರು. ದಯವಿಟ್ಟು ಮತ್ತೆ ಅದನ್ನ ನಾವು ರಿಪೀಟ್ ಮಾಡ್ತಾ ಇದ್ದೀವಿ. ಆ ಕೆಲಸಗಳು ಏನ್ ಹೇಳಿದ್ದಾರೆ ದಯವಿಟ್ಟು ಮುಳಬಾಗಿಲಿನ ಮಾಜಿ ಮಾಜಿ ಶಾಸಕರು ಹಾಗೂ ಕೋಲಾರ್ನ ಹಾಲಿ ಶಾಸಕರಾದಂತ ಕೊತ್ತೂರು ಮಂಜುನಾಥ್ ಅವರು ಅದನ್ನ ದಯವಿಟ್ಟು, ಇದು ನಿಮ್ಮ ಹೆಜ್ಜೆ ಇಟ್ಟಂತ ತಾಲೂಕು, ನಿಮ್ಮನ್ನ ಬೆಳೆಸಿದಂತ ತಾಲೂಕು, ಆ ತಾಲೂಕಿಗೆ ನಿಮ್ಮಿಂದ ಆದಷ್ಟು ಕೊಡುಗೆ ಆಗ್ಬೇಕಂತ ನಾನು ಈ ವೇದಿಕೆ ಮೇಲೆ ಒತ್ತಾಯಪೂರ್ವಕ ಮಾತಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ಇನ್ನ ನಿಮ್ಮ ಬಗ್ಗೆ ಮಾತಾಡಿದ್ರೆ ಯೂತ್ಗ ಯುವತಿಯರು ದಯವಿಟ್ಟು ಈ ಕಡೆ ಗಮನ ಕೊಡಬೇಕು. ನೀವು ಯಾರಲ್ಲಿ ಇಂಟರ್ವ್ಯೂ ನಿಂತಿದ್ದೀರಾ, ಇಂಥ ಒಂದು ಕಾರ್ಯಕ್ರಮ ಮಾತಾ ಮಾಡ್ಬೇಕಂತ ಹೇಳಿದ್ರೆ ಬಹಳಷ್ಟು ಖರ್ಚು ಹೆಚ್ಚಾಗುತ್ತೆ.
ಇವತ್ತು ಆ ನಿಟ್ಟಿನಲ್ಲಿ ಯಾರ ಹತ್ರನೂ ಒಂದು ರೂಪಾಯಿ ಸಹಾಯ ಪಡ್ಕೊಳ್ದೆ ನಮ್ಮ ಆದಿನಾಡನ್ನು ಇಷ್ಟೊಂದು ದೊಡ್ಡ ಕಾರ್ಯಕ್ರಮ ಅನ್ಕೊಂಡಿದ್ದಾರೆ. ಅವ್ರಿಗೆಲ್ಲ ಕೂಡ ನೀವು ಶುಭ ಕೋರಬೇಕು. ಜೊತೆಗೆ ಇಂಥ ಕಾರ್ಯಕ್ರಮ ಬರ್ತಕ್ಕಂಥ ದಿನಗಳಲ್ಲಿ ಆರೋಗ್ಯ ಶಿಬಿರ, ತದನಂತರ ಅತಿ ಹೆಚ್ಚಾಗಿ ನಮ್ಮ ದೇಶದಲ್ಲಿ ಕಾಡ್ತಕ್ಕಂಥ ಒಂದೇ ಒಂದು ಕೊರತೆ ಏನಂದ್ರೆ ನಿರುದ್ಯೋಗ ಸಮಸ್ಯೆ. ಈ ನಿರುದ್ಯೋಗ ಸಮಸ್ಯೆ ಬಂದಂತ ಪ್ರತಿಯೊಬ್ಬ ಶಾಸಕರು ಕೂಡ ಇವತ್ತು ಮಾಡಿದ್ರೆ ಇಷ್ಟೊಂದು ಸಾವಿರಾರು ಸಂಖ್ಯೆಯಲ್ಲಿ ನಿರುದ್ಯೋಗ ನಮ್ಮ ನಿರುದ್ಯೋಗ ಸಮಸ್ಯೆ at least thirty to forty percent ಕಡಿಮೆ ಆಗ್ತಾ ಇತ್ತು. ಇವತ್ತು ಸ್ಟಾರ್ಟ್ ಆಗಿದೆ ದೇವಮೂಲೆಯಲ್ಲಿ, ಹಂತ ಹಂತವಾಗಿ ಕೋಲಾರ, ಈ ಜಿಲ್ಲೆ ಎಲ್ಲಾ ಭಾಗಗಳಲ್ಲೂ ಕೂಡ ನಮ್ಮ ಗೌತಮಣ್ಣವರು ಕೆಲವೇ ಹಂತದಿಂದ ಅವರು ಪರಾಜಿತರಾಗಿದ್ದಾರೆ. ಅವರು ಈ ತಾಲೂಕಿನ ನಮ್ಮ ಜಿಲ್ಲೆಯಲ್ಲಿ ಎಂಟು ತಾಲೂಕುಗಳಲ್ಲೂ ಕೂಡ ನಮ್ಮ ಸರ್ಕಾರ ಇರೋದ್ರಿಂದ ಎಂಟು ತಾಲೂಕುಗಳಲ್ಲಿ ನಿರುದ್ಯೋಗ ಸಮಸ್ಯೆಯನ್ನ ನೀವೆಲ್ಲರೂ ಸೇರಿ ನಾಯಕರು, ನಮ್ಮ ಜಿಲ್ಲಾ ನಾಯಕರು ಎಷ್ಟು ಜನ ಇದ್ದೀರಿ, ನಮ್ಮ ಶಾಸಕರು ಇವರೆಲ್ಲ ಕೂಡ ಸೇರಿ ಈ ಕಾರ್ಯಕ್ರಮಗಳನ್ನ ಮುಂದುವರಿಸಬೇಕು. ಪ್ರತಿಯೊಂದು ತಾಲೂಕಲ್ಲಿ ಹಂತ ಹಂತವಾಗಿ ದಯವಿಟ್ಟು ಮಾಡ್ಕೊಳ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ ಸ್ನೇಹಿತರೆ. ಹಾಗೂ ನಮ್ಮ ನಿರುದ್ಯೋಗಿ ಯುವತಿ ಯುವಕರಿಗೆ ಮನಸ್ಸು ಒಂದು ವಿಷಯ ವಿಷಯ ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತು ನೀವು B A, B S C, M B A, B B A ಡಿಗ್ರಿಗಳನ್ನು ಮಾಡಿಕೊಂಡು ಇಷ್ಟು ಸಾವಿರ ಜನ ಇವತ್ತು ಬಂದು ಮನೆಯಲ್ಲಿ ಮನೆಯಲ್ಲಿ ಕೂತಿದ್ದೀರಾ. ನಿಮ್ಮನ್ನು ಹೆತ್ತು ಹೊತ್ತು ಸಾಕಿದಂತ ತಂದೆ ತಾಯಂದ್ರಿಗೆ ನೀವೊಂದು ಋಣ ತೀರ್ಸ್ಕೋಬೇಕಂದ್ರೆ ಇದು ಒಳ್ಳೆಯ ಸದುಪಯೋಗ. ಈ ಸದುಪಯೋಗನ ನೀವೆಲ್ಲರೂ ಕೂಡ ದಯವಿಟ್ಟು ಒಂದು ಕಂಪ್ನಿಯಲ್ಲಿ ಹೋದ್ರೆ ನೀವು ಇದಕ್ಕೆ ಎಲಿಜಿಬಲ್ ಅಂತ ಹೇಳಿದ್ರೆ ನೆಕ್ಸ್ಟ್ ಕಂಪ್ನಿಯಲ್ಲಿ ಕೂತಿದೆ, ಎಪ್ಪತ್ತರಿಂದ ಎಂಬತ್ತು ಕಂಪ್ನಿಗಳು ಕೂತಿದೆ. ಆರು ಗಂಟೆವರೆಗೂ ಸಮಯ ಇದೆ. ನೀವೆಲ್ಲಾ ಕಡೆ ಹೋಗಿ ಎಲ್ಲಿ ಭರ್ತಿ ಆಗ್ತಿರೋ ಅಲ್ಲಿ ನೀವು ಭರ್ತಿ ಹಾಕುವಂತ ಕೆಲಸ ಮಾಡ್ಬೇಕು. ನೀವು ಎಸ್ ಎಲ್ ಸಿ ಫೇಲ್ ಆದಂತ ಮಕ್ಕಳಿಗೂ ಕೂಡ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮ್ಮ ಆದರಣವನ್ನ ಸಹಾಯ ನೀವು ಫುಲ್ ತಗೋಬೇಕು. ಇಂಥ ಕಾರ್ಯಕ್ರಮ ನೆಕ್ಸ್ಟ್ ಮುಂದೆ ಬರ್ತಕ್ಕಂಥ ವರ್ಷಗಳಲ್ಲಿ ಮಾಡಬೇಕು, ಪ್ರತಿ ವರ್ಷನೂ ಮಾಡ್ಬೇಕನ್ನೋದೇ ನಮ್ಮ ಆಸೆ. ಒಬ್ಬ ಶಾಸಕರಾಗ್ಬಿಟ್ರೆ ಇಲ್ಲಿ ಬರೀ ನೀವು ತಾಲೂಕು ಅಭಿವೃದ್ಧಿ ಕೆಲಸಗಳೆಲ್ಲ, ತಾಲೂಕಿನ ಜನತೆ ಅಭಿವೃದ್ಧಿಯನ್ನು ಆಲೋಚನೆ ಮಾಡ್ಬೇಕು ದಯವಿಟ್ಟು ನಮ್ಮ ಶಾಸಕರು ಯಾರೇ ಆಗ್ಲಿ. ಆದ್ರೆ ಮೇನು ಇವತ್ತು ಈ ಉದ್ಯೋಗ ಮೇಳ ಅನ್ನೋದು ಒಬ್ಬ ವ್ಯಕ್ತಿ, ಒಬ್ಬ ಯುವಕ ಈ ಒಂದು ಉದ್ಯೋಗವನ್ನು ಪಡ್ಕೊಂಡ್ರೆ ಡಿಗ್ರಿ ಆಗಿರ್ತಕ್ಕಂಥ ವ್ಯಕ್ತಿ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಬರುವುದು ಸಂಬಳ ಬರುತ್ತೆ. ಅದು ಫಾಕ್ಸ್ಕಾನ್ ಆಗ್ಬೋದು, ನಮ್ಮ ಹುಂಡೈ ಆಗ್ಬೋದು, ಅಥವಾ ಟಾಟಾ ಆಗ್ಬೋದು. ಇಂಥ ಕಂಪನಿಗಳಲ್ಲಿ ನೀವು ಉದ್ಯೋಗ ಪಡ್ಕೊಂಡ್ರೆ ಮನೇಲಿರ್ತಕ್ಕಂಥ ವಯಸ್ಸಾಗಿರ್ತಕ್ಕಂಥ ತಂದೆ ತಾಯಿ, ತಂಗಿ ಆಗಿರ್ಬೋದು, ಅಣ್ಣ ಆಗಿರ್ಬೋದು, ಎಷ್ಟು ಅನುಕೂಲ ಆಗುತ್ತೆ. ಈ ತರ ಅಭಿವೃದ್ಧಿ ಪಡಿಸೋಕಂತ ಕೆಲಸ ಎಲ್ಲರೂ ಮಾಡ್ಬೇಕಾಗುತ್ತೆ. ಅಂತ ಒಂದು ಕಾರ್ಯಕ್ರಮವನ್ನ, ಬೃಹತ್ ಉದ್ಯೋಗ ಮೇಳವನ್ನ ಇವತ್ತು ನಮ್ಮ ಆದಿನಾರಾಯಣನವರು ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅವ್ರಿಗೆ ಮತ್ತೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಕೂಡ ನಾನು ಅಭಿನಂದನೆ ತಿಳಿಸ್ತಾ ಇದ್ದೀನಿ. ನೀವೆಲ್ಲ ಕೂಡ ಇಲ್ಲ ಆಗದೆ ಇರ್ತಕ್ಕಂಥವ್ರದ್ದು ಯಾರಿಗಾದ್ರೂ ತೊಂದರೆ ಆಗಿದ್ರೆ ದಯವಿಟ್ಟು ಹೇಳಿದಾರೆ, ಆದಣ್ಣ ಆಲ್ರೆಡಿ ಹೇಳಿದ್ದಾರೆ, ನೀವು ಬಂದಿಲ್ಲಿ ಮತ್ತೆ ಮೆನ್ಷನ್ ಮಾಡ್ಬೋದು. ಇಲ್ಲ ಅದಕ್ಕೆ ಆದಂತ ಸಿಬ್ಬಂದಿ ಇದೆ, ನಮ್ಮ ಸರಜ್ಞೇಗೌಡರಾಗಿರ್ಬೋದು, ಉಮಾಶಂಕರ್ ಆಗಿರ್ಬೋದು, ಮಂಜುನಾಥ್ ಆಗಿರ್ಬೋದು, ಇವರೆಲ್ಲ ಕೂಡ ಒಂದು ಟೀಮ್ ಇದೆ. ಅವ್ರ ಹತ್ರ ಮುಖ್ಯವಾಗಿ ಇದಕ್ಕೆ ಆಯೋಜನೆ ಮಾಡಿ ನಮ್ಮ ನಿತಿನ್ ಅನ್ನೋ ಹುಡುಗ, ಅವ್ರ ಹತ್ರ ಲಿಸ್ಟ್ ಇದೆ, ಅವರನ್ನು ಕೂಡ ನೀವು ಸಂಪರ್ಕಿಸಬಹುದು. ಇದೇ ರೀತಿ ನಿಮ್ಮ ಸಹಕಾರ ನಮ್ಮ ನಾಯಕರಿಗೆ ಎಲ್ರಿಗೂ ಇರಲಿ. ಬರ್ತಕ್ಕಂಥ ದಿನಗಳಲ್ಲಿ ಇಂಥ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಮಾಡಬೇಕು, ಇದನ್ನು ಮುಂದೆ ತಗೊಂಡೋಗ್ಬೇಕು ಅನ್ನೋ ಒಂದು ಒಳ್ಳೆ ಉದ್ದೇಶನ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದೆಲ್ಲ ನಿಮ್ಗೆ ಒಳ್ಳೇದಾ ಕೆಟ್ಟದ ದಯವಿಟ್ಟು ಹೇಳ್ಬೇಕು ನೀವೆಲ್ಲ. ಒಳ್ಳೇದಾ ಕೆಟ್ಟದ ಈ ಕಾರ್ಯಕ್ರಮ? ಯಾಕೆ ಬಾಯಿ ಬರ್ತಾ ಇಲ್ಲ ನಿಮ್ಗೆ? ದಯವಿಟ್ಟು ಹೇಳಿ, ಒಳ್ಳೇದ ತಾನೇ? ಇಂಥ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಮಹಾನ್ ಭಾವರು, ಅದು ಹಿರಿಯ ವ್ಯಕ್ತಿರೋ ಕಿರಿಯ ವ್ಯಕ್ತಿರೋ, ಬಹಳಷ್ಟು ಸರಿ ನಮ್ಗೆ ತೊಂದರೆ ಆಗಿದೆ. ನಾಲ್ಕು ಬಾರಿ ಅವ್ರು ಮಾಡಿರ್ತಕ್ಕಂಥ ವೆಬ್ಸೈಟ್ ಅನ್ನ ಲಾಕ್ ಮಾಡ್ಸಿದ್ದಾರೆ. ಆ ಪುಣ್ಯಾತ್ಮನು ದೇವ್ರು ಒಳ್ಳೇದ್ ಮಾಡ್ಲಿ. ನಾವು ಕಣ್ಮುಂದೆ ನೋಡ್ತೀವಿ ಆ ವ್ಯಕ್ತಿ ಯಾರಂತ, ಬಂದೇ ಬರ್ತಾರೆ, ಕೊನೆಗೆ ನಮ್ಮ ಹತ್ರನೇ ಬರ್ತಾರೆ. ದಯವಿಟ್ಟು ಪತ್ರಕರ್ತರು ಇದನ್ನು ಬರೀಬೇಕು. ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಮಾಡುವಾಗ ಅಡ್ಡಿ ಆತಂಕ ಮಾಡ್ತಾರಲ್ಲ, ಅವ್ರಿಗೆ ಬರ್ತಕ್ಕಂಥ ಲಾಭ ಏನು ನಮ್ಗೆ ಅರ್ಥ ಆಗ್ತದೆ. ಆದ್ರೂ ಕೂಡ ಅವರ ಕೆಲಸ ಬಿಟ್ಟಿಲ್ಲ, ಆ ಟೀಮ್ ಆ ಕೆಲಸ ಬಿಟ್ಟಿಲ್ಲ. ರಾತ್ರಿಯಲ್ಲಿ ಇವತ್ತು ಲಾಕ್ ಮಾಡೋದಷ್ಟೇ ಅರ್ಧ ಗಂಟೆಗೆ ಲಾಕ್, ನಿಮಿಷಕ್ಕೆ ಆರು ಜನ ಆಗಿದ್ದಾರೆ, ಏಳು ಜನ ಆಗಿದೆ, ಸೆಕೆಂಡ್ ಮೂರು ಜನ ಭರ್ತಿ ಮಾಡ್ಕೊಂಡಿಲ್ಲ, ಲಾಗಿನ್ ಮಾಡಿದ್ದಾರೆ. ಆದ್ರೆ ಯಾಕೆ ಈ ಹೊಟ್ಟೆ ಕಿಚ್ಚು? ಏನ್ ಪಾಪದ ಕೆಲಸ ಮಾಡ್ತಾ ಇದೀವ ನಮ್ಮ ಸರ್ಕಾರ? ಅಲ್ಲ, ನಮ್ಮ ನಾಯಕರು ಒಳ್ಳೆ ಕಾರ್ಯಕ್ರಮ, ಸ್ವಂತ ಹಣ ರೀ. ನಿಮ್ಮ ಹತ್ರ ಯಾರ ಹತ್ರ ಕರ್ಮ ಅಂತ ಬಂದು ಕಾಸುಗಳಿಲ್ಲ ನಿಮ್ಮ ಹತ್ರ. ಅವ್ರು ಸ್ವಂತ ಹಣದಿಂದ ಇಷ್ಟು ಕೆಲಸ ಮಾಡಿದ್ರೆ ನಮ್ಮ ನಾಯಕರೆಲ್ಲ ಸೇರಿ ಇಂಥ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ನಮ್ಮ ಯುವಕರು ದುಡಿತಾ ಇದ್ದಾರೆ. ಅವ್ರಿಗೆ ನೀವು ತೊಂದರೆ ಮಾಡ್ತೀರಂದ್ರೆ ನಿಮ್ ದೇವ್ರು ಒಳ್ಳೇದ್ ಮಾಡಲ್ಲ. ದಯವಿಟ್ಟು ತಪ್ಪು ಮಾತಾಡಿದ್ರೆ ಕ್ಷಮೆ ಇರಲಿ. ಈ ಕಾರ್ಯಕ್ರಮ ಮುಂದೆ ಸಾಗಲಿ. ಹೀಗೆ ಆರೋಗ್ಯ ಶಿಬಿರ ಜೊತೆಗೆ ಅಣ್ಣ ದಯವಿಟ್ಟು ನಮ್ಮ ರೈತರ ಸಮಸ್ಯೆ ಬಗ್ಗೆ ಇಂಥ ಒಂದು ಕಾರ್ಯಕ್ರಮ ಮಾಡೋಕೆ ನೀವೆಲ್ಲರೂ ಕೂಡ ದಯವಿಟ್ಟು ತಮ್ಮಲ್ಲಿ ಮನವಿ. ರೈತರ ಕಷ್ಟ ಎಷ್ಟಿದೆ ಅಂತ ಯಾರಿಗೂ ಗೊತ್ತೇ ಇಲ್ಲ. ಪ್ರತಿಯೊಂದು ಹಂತದಲ್ಲೂ ಕೂಡ ಹಾಳಾಗ್ತಾ ಇರ್ತಾರೋ, ನೇಣು ಹಾಕೊಡ್ತಾ ಇರ್ತಾರೋ, ವಿಷ ಕುಡಿತಕ್ಕಂಥ ಒಬ್ಬ ರೈತ ಮಾತ್ರ. ಯಾವುದೇ ಡಿಪಾರ್ಟ್ಮೆಂಟ್ ಲಾಸ್ ಆಗ್ಬಿಟ್ರೆ ನಿಲ್ಸ್ಬಿಡ್ತಾರೆ. ಆದ್ರೆ ನಮ್ಮ ರೈತಾಪಿ ಜನ ಇದೆಯಲ್ಲ, ಅವರು ಸಾಯೋವರೆಗೂ ಮಾಡೋ ಕೆಲಸ ಮಾಡ್ತಕ್ಕಂಥ ಒಂದೇ ಒಂದು ರೈತರ ಕೆಲಸ. ದಯವಿಟ್ಟು ಇಂಥ ಒಂದು ಕಾರ್ಯಕ್ರಮವನ್ನ ತಾವೆಲ್ಲ ನಾಯಕರು ಸೇರಿ ಒಂದು ಕಾರ್ಯಕ್ರಮ ನಮ್ಮ ತಾಲೂಕಲ್ಲಿ ನಿರೂಪಿಸ್ಬೇಕಂತಲ್ಲಿ ತಮ್ಮಲ್ಲಿ ಎಲ್ಲ ಕೂಡ ನಾನು ಗೌರವಪೂರ್ವಕವಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ನಮಗೂ ಕೂಡ ಬರಮಾಡಿ ಎರಡು ಮಾತಾಡೋದಕ್ಕೆ ಅನುಕೂಲ ಕೊಟ್ಟಂತ ನಮ್ಮ ಗೌರವಾನ್ವಿತ ಎಲ್ಲ ನಾಯಕರಿಗೂ ವಂದಿಸಿದ ಒಮ್ಮೆ ಮುಂದೆ ಇರ್ತಕ್ಕಂಥ ನಾಯಕರು ಹಾಗೂ ಯುವತ ಯುವಕ ಯುವಕ ಯುವತಿಯರಿಗೆ ಉದ್ಯೋಗ ಸಿಗಲಿ. ಆಗಾಗಲೇ ಘೋಷಣೆ ಮಾಡಿದ್ರು ಗೌತಮಣ್ಣವರು ಹಾಗೂ ನಮ್ಮ ಮಂಜಣ್ಣವರಾಗ್ಬೋದು, ಮಂಜಣ್ಣ ಮಾತಾಡ್ತಾರೆ ಈಗ. ನಮ್ಮ ನಾ ಆದಿನಾರಾಯಣವರು ಹತ್ತು ಸಾವಿರ ನೀವೇ ಕಡಿಮೆ ಬಂದಿರ್ತಕ್ಕಂಥ ಕಾಣಿಸ್ತಾ ಇದೆ. ಈಗಾಗಲೇ ಐದು ಸಾವಿರ ಲಾಗಿನ್ ಅಲ್ಲಿ ನಾಲ್ಕು ಸಾವಿರ ಆಗಿದೆ, ವೆಬ್ಸೈಟ್ ಅಲ್ಲಿ ನಾಲ್ಕು ಸಾವಿರ ಆಗಿದೆ. ಇನ್ನು ಬರ್ತಕ್ಕಂಥ ಟೈಮ್ ಇದೆ, ಆರು ಗಂಟೆವರೆಗೂ ಟೈಮ್ ಇದೆ. ಹತ್ತು ಸಾವಿರ ಜನಕ್ಕೆ ನಿಮಗೆ ಉದ್ಯೋಗ ಇವತ್ತು ಕೊಡೋದಕ್ಕೆ ಎಪ್ಪತ್ತು ಕಂಪನಿಗಳು ಇಲ್ಲಿ ಇದೆ. ನೀವೇನೇ ಆತಂಕ ಪಡಬೇಕಾಗಿಲ್ಲ. ಇದು ಕಡಿಮೆ ಆದ್ರೂ ಕೂಡ ನೆಕ್ಸ್ಟ್ ಈ ಕಾರ್ಯಕ್ರಮ ಮಾಡುವಂತ ಕಾರ್ಯಕ್ರಮವನ್ನು ಮಾಡ್ತಾರೆ. ಅಷ್ಟು ಧೈರ್ಯಶಾಲಿಯಾಗಿದ್ದಾರೆ ನಮ್ಮ ಗೋ ನಮ್ಮ ಆದಿನಾರಾಯಣವರು. ಅವರಿಗೆ ಮತ್ತೊಮ್ಮೆ ವಂದಿಸುತ್ತಾ, ಈ ಕಾರ್ಯಕ್ರಮಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸುತ್ತಾ ನಾನು ಎರಡು ಮಾತು ಮಾಡ್ತಾ ಇದ್ದೀನಿ. ಜೈ ಭೀಮ್, ಜೈ ಕಾಂಗ್ರೆಸ್.